Hello friends, welcome back to my channel. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ chocolate muffins ಮಾಡೋದು ಹೇಳ್ಕೊಡ್ತಿದ್ದಾರೆ ಅಂತೇಳಿ. ಇದು ನಮ್ಮ ಆಂಟಿ ಮಾಡಿರೋವಂಥದ್ದೇ. ನಾನು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ ಅಷ್ಟೇ, ಆದರೆ ಈಗ ಮಾಡ್ತಿದ್ವಿ. ಇಲ್ಲಿ ಮೊದಲಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಒನ್ ಫಿಫ್ಟೀನ್ ಗ್ರಾಮ್ ಆಗೋಷ್ಟು ಮೈದಾ ತೊಗೊಂಡಿದ್ದಾರೆ. ಅದನ್ನು ಅಳತೆ ಮಾಡಿಕೊಂಡು ಈಗ ಜಡೆ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಜ ಯಾವುದೇ ರೀತಿಯಾಗಿ ಮೈದಾ ಆಗಲಿ ಅಥವಾ ಕೋಕೋ ಪೌಡ್ರ್ ಆಗಲಿ ಜಡೆ ಮಾಡ್ಕೊಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಕೇಕು. ನೆಕ್ಸ್ಟು ಈ ರೀತಿಯಾಗಿ ಬ್ಲೆಂಡರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದಕ್ಕೊಂದು ಹಿಡಿಯುತ್ತೆ. ಹಾಗೆ ನೆಕ್ಸ್ಟು ಇದೇ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಂತರ ಇದಾದಮೇಲೆ ನಾವು ಇಲ್ಲಿ brown sugar one twenty five gram ಅಷ್ಟು ಹಾಕ್ಕೊತಿದ್ದಾರೆ. ಅದು ಅಷ್ಟೇ, ಅಥವಾ ಇದಕ್ಕೆ ಶುಗರ್ ಅಂತಲೇ ಸಿಗುತ್ತೆ, ಅದನ್ನು ಅಷ್ಟೇ. ಅದು ಶುಗರು ಒಂಥರ ನೈಸ್ ಇರುತ್ತೆ, ಹಾಗಾಗಿ ಅದನ್ನೇ ಹಾಕ್ಕೊಬೇಕು. ಇಲ್ಲಿ ಬೇಕಿಂಗ್ ಸೋಡಾ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು, ಹಾಗೆಯೇ ಇಲ್ಲಿ ಬೇಕಿಂಗ್ ಪೌಡರ್ ಅಂತ ಸಿಗುತ್ತೆ, ಅದನ್ನು ಒಂದು ಅರ್ಧ ಟೀ ಸ್ಪೂನು. ಇಲ್ಲಿ ಯೋಗಟ್ ಅಂದರೆ ಬಟರ್ ಮಿಲ್ಕ್ ಅನ್ನುತ್ತಾ ಇರುತ್ತಲ್ಲ, ಅದು ಒನ್ ಟ್ವೆಂಟಿ ಎಮ್ ಎಲ್ ಆಗೋಷ್ಟು ತೊಗೊಂಡಿದ್ದೀರಿ. ಬಟರು ಫಿಫ್ಟಿ ಸೆವೆನ್ ಗ್ರಾಮ್ ಆಗೋಷ್ಟು ತೊಗೊಂಡು ಅದನ್ನು ಬಿಸಿನೀರಲ್ಲಿ ಅಂದರೆ ಡೈರೆಕ್ಟಾಗಿ ಕಾಯಿಸ್ದಿರೇ ಚೆನ್ನಾಗಿ ಕಾಯಿಸ್ಕೊಂಡು ಅದೇ ಪಾತ್ರೆಗೆ ಒಂದು ಮೊಟ್ಟೆ ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀರಿ. ಅದಕ್ಕೇ ಒನ್ ಟ್ವೆಂಟಿ ಎಮ್ ಎಲ್ ತೊಗೊಂಡಿದ್ರಲ್ಲ ಬಟರ್ ಮಿಲ್ಕು, ಅದನ್ನು ಇದ್ರ ಜೊತೆಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇದೆಲ್ಲ ಸೈಡ್ಗೆ ಇಟ್ಕೊಂಡು ನಂತರ ಕಾಫಿ ಪೌಡ್ರನ್ನ ಒಂದು ಸ್ಪೂನ್ ಹಾಕ್ಕೊಂಡಿದ್ವಿ. ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಮಿಕ್ಸ್ ಮಾಡಿದ ನಂತರ ನಾವು ಆಗಲೇ ಮಿಕ್ಸ್ ಮಾಡ್ಕೊಂಡಿದ್ರಲ್ಲ ಬಟರ್ ಮಿಲ್ಕು ಮತ್ತು ಮೊಟ್ಟೆ ಹಾಗೆಯೇ ಬಟರು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿರಲ್ಲ, ಅದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಒಂದು ಹದಕ್ಕೆ ಬರಬೇಕು, ಅಂದರೆ ಪಾಕ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅಂದರೆ ತುಂಬ ತೆಳುವಾಗಿರಬಾರ್ದು, ನೋಡಿಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ. ಸೌಟಲ್ಲಿ ತೊಗೊಂಡ್ರೆ ಕಪ್ಪಿಗೆ ಹಾಕೋದಕ್ಕೆ ಸರಿಯಾಗಿರಬೇಕು. ಹಾಗೆಯೇ ನಾವಿಲ್ಲಿ ಓವನ್ನ ಒನ್ ನೈಂಟಿ ಡಿಗ್ರಿ ಮೇಲ್ಗಡೆ ಇಟ್ಬಿಟ್ಟು ನಂತರ ಇಲ್ಲಿ ಕೆಳಗಡೆ ಟ್ವೆಂಟಿ ಡಿಗ್ರಿಗೆ ನಾವು ಪ್ರೀ ಹೀಟ್ ಮಾಡಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಕಪ್ಪಿಗೆ ಹಾಕ್ಕೊಳ್ತಾ ಇದ್ವಿ, ನೋಡ್ತಾ ಇರ್ಬೋದು. ಇದಕ್ಕೆ ಸ್ಕೂಪ್ ಸಿಗುತ್ತೆ, ಅದರಲ್ಲಿ ಒಂದೊಂದು ಸ್ಕೂಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀರಿ, ಅಂದರೆ ತುಂಬ ಅಂದರೆ ಅರ್ಧಕ್ಕಿಂತ ಕಡಿಮೆ ಇದ್ದರೂ ಪರವಾಗಿಲ್ಲ. ಹಾಕ್ಕೊಂಡು ಅದಕ್ಕೆ ಚಾಕೋ ಚಿಪ್ಸ್ ಹಾಕ್ಕೊಳ್ತಿದ್ದಾರೆ. ಆ ಚಾಕೋ ಚಿಪ್ಸು ನಿಮ್ಮ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಬೇಡ. ಆದರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಂತೂ ತಿನ್ನೋದಕ್ಕೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಕೂಡ ವೇಸ್ಟ್ ಮಾಡ್ದೇ ಎಲ್ಲನೂ ಹಾಕ್ಕೊಳ್ಳೋಣ. ಈಗ ಎಲ್ಲ ಕಪ್ಪೂ ಹಾಕ್ಕೊಂಡು ಒಂದು ಹನ್ನೆರಡು ಕಪ್ ಆಗೋಷ್ಟು ಆಗಿದೆ, ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿದೆ ಅನ್ಬೋದು, ಒಂದು ಹದಿಮೂರು ಕಪ್ ಆಗೋಷ್ಟು ಎಲ್ಲನೂ ಈಗ ಓವನಲ್ಲಿ ಇಟ್ಕೊಳ್ಳೋಣ. ಹಾಗೆಯೇ ಎಲ್ಲನೂ ಈಗ ಈ ರೀತಿಯಾಗಿ ಜೋಡಿಸ್ಕೊಂಡು ಒಂದೇ ಸರಿಲೇ ಆಗುತ್ತೆ. ಅಂದರೆ ಇದನ್ನು ತರ್ಟಿ ಫೈವ್ ಮಿನಿಟ್ಸ್ ಆಗೋಷ್ಟು, ಇದನ್ನು ಫಿಫ್ಟೀನ್ ಮಿನಿಟ್ಸ್ ಆಗೋಷ್ಟು ಹಾಕಿದ್ರೆ ಸಾಕಾಗುತ್ತೆ. ತರ್ಟಿ ಫೈವ್ ಅಲ್ಲ, ಇದು ಫಿಫ್ಟೀನ್ ಮಿನಿಟ್ಸ್ ಆದರೆ ಬೇಗನೆ ಆಗುತ್ತೆ. ನೋಡ್ತಾ ಇರ್ಬೋದು ಈಗ ಎಷ್ಟು ಬೇಗ ಉಬ್ಬುತ್ತಾ ಇದೆ ಅಂತೇಳಿ ನಿಮಗೆ ಗೊತ್ತಾಗ್ತಾ ಇದೆ. ಅಂದರೆ ಫಿಫ್ಟೀನ್ ಮಿನಿಟ್ಸ್ ಅಷ್ಟರಲ್ಲಿ ನಮಗೆ ಕಪ್ ಕೇಕು ರೆಡಿ ಇರುತ್ತೆ. ಈಗ ಅದು ಆಫ್ ಆಗಿದೆ. ಈಗ ಎಲ್ಲ ತಗೊಳ್ಳೋಣ, ಹೇಗಾಗಿದೆ ಅಂತ ಗೊತ್ತಾಗುತ್ತೆ. ತಿನ್ನಲಿಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದು ಮಾಡೋದು ತುಂಬಾ ಸುಲಭ, ಆದರೆ ನೋಡ್ತಾ ಇದ್ದರೆ ನಾವೇ ಮಾಡೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗೆ ತಿನ್ನಬೇಕು ಅನಿಸುತ್ತೆ. ಚಾಕ್ಲೇಟ್ ಮಫೀಸ್ ಆಗಿರೋದ್ರಿಂದ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿನ್ನೇ ತಿಂತಾರೆ. ಹೆಂಗೈತಪ್ಪ?
ಹೆಂಗ್ ಬಂದಿದೆ ಟೇಸ್ಟ್?
ಹೆಂಗೆ ಚೆನ್ನಾಗಿ ಬಂದೈತೆ?
ಚೆನ್ನಾಗೈತೆ ಆಂಟಿ.
ಹ್ಞೂ.
ನೀವು ಈ ಥರನೇ ಮಾಡ್ತಾ ಇದ್ರೆ ಬೇಕ್ರಿಯಲ್ಲಿ ಚೆನ್ನಾಗಿರುತ್ತೆ.
ಬೇಕ್ರಿ ಅಲ್ಲ, ಬೇಕ್ರಿಗೆಲ್ಲ.
ಇದೇ ಥರ ಮಾಡ್ರಿ, ಓಕೆನಾ?
ಓಕೆ. ಹ್ಞೂ.
ಬಾಯ್.
ಬೇಕ್ರಿಗಿಂತ ಚೆನ್ನಾಗೈತೆ ಹೇಗೆ?
ಹ್ಞೂ, ಬೇಕ್ರಿ ಗಿಂತ ಚೆನ್ನಾಗಿದೆ.
ಹ್ಞೂ.
ಚಾಕೋ ಚಿಪ್ಸ್ ಮಫಿನ್ ಹೆಂಗಿದೆ ಅಂತ ನೋಡಿ, ತಿನ್ಬಿಟ್ಟು ನೋಡಿ ಹೇಳಿ.
ಹೇಳಿ. ಹ್ಞೂ. ಇದು ಸೆಕೆಂಡ್ ಟೈಮು ಏನೋ ಮಾಡ್ತಿರೋದಲ್ವ ಮನೇಲಿ ನೀವು ಫಸ್ಟ್ ಟೈಮು?
ಇದು ಫಸ್ಟ್ ಟೈಮ್ ಮಾಡಿರೋದು ನಾನು.
ಆದರೆ ಕಲಿಯೋಕೋಬೇಕಾದ್ರೆ ಮಾಡಿದ್ರಲ್ಲ?
ಫಸ್ಟ್ ಮಾಡಿರೋದು. ಕಲಿಯೋವಾಗ ಅವ್ರು ಹೇಳ್ಕೊಟ್ಟಿದ್ರು.
ಹ್ಞೂ. ಏನು ಬೇರೆ ಥರ ಎಲ್ಲ ಮಾಡ್ತಾರೆ. ಓಕೆ, ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತೇಳಿ. ಕೇಕ್ ಮಾಡೋದು ತುಂಬಾ ಈಸಿ, ಆದರೆ ಸ್ವಲ್ಪ ಪೇಷನ್ಸ್ ಇದ್ದು ಕಾನ್ಸಂಟ್ರೇಷನ್ ಮಾಡಿದ್ರೆ ತುಂಬಾ ಈಸಿಯಾಗಿ ಮಾಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.
ಯಾರ್ಗ? ಇಲ್ಲ, ಅದೇನೆ. ಯಾರಿಗೆ? ಇದು ಚೆನ್ನಾಗೈತೆ ಕಣೆ ಇದು. ಅದು ಚೆನ್ನಾಗೈತೆ, ಅದು ಗ್ರೀನು. ಗ್ರೀನ್ ಬೇಡ, ಇದು ಒಂಥರ ಹೊಟ್ಟೆ ಹೊಡಿತೈತೆ. ಯಾವ್ದು ಚೆನ್ನಾಗಿ ಕಾಣಿಸ್ತೈತೆ?